ಎಲ್ಲರಿಗೂ ನಮಸ್ಕಾರ. ನಮ್ಮೂರ ಸಂಕ್ರಮಣ ಎಂಬ ಒಂದು ಸುಂದರವಾದ ಕವನವನ್ನು ರಾಮಣ್ಣ ಅವರು ಬರೆದಿರುತ್ತಾರೆ. ಅದಕ್ಕೆ ನಾನು ಧ್ವನಿಯಾಗಿದ್ದೇನೆ. ನಮ್ಮೂರ ಸಂಕ್ರಮಣ ಭೋಗಿ ಬಂತು ಹೊಯ್ಯಾರೆ ಹೊಯ್, ಸಂಕ್ರಾಂತಿ ಬಂತು ಹೊಯ್ಯಾರೆ ಹೊಯ್, ರೈತಗೆ ಬೆಳೆ ತಂತು ಹೊಯ್ಯಾರೆ ಹೊಯ್. ನಮ್ಮೂರ ಸಂಕ್ರಮಣ ಭೋಗಿ ಬಂತು ಹೊಯ್ಯಾರೆ ಹೊಯ್, ಸಂಕ್ರಾಂತಿ ಬಂತು ಹೊಯ್ಯಾರೆ ಹೊಯ್, ಸಂಕ್ರಾಂತಿ ಬಂತು ಹೊಯ್ಯಾರೆ ಹೊಯ್. ಭೋಗಿ ಮಾಡಿ ಖುಷಿ ಹಂಚೋಣ ಭಾರ, ಸಂಕ್ರಾಂತಿ ಸೋಗಿಯ ಸವಿಯೋಣ ಭಾರ, ಸಂಕ್ರಾಂತಿ ಸೋಗಿಯ ಸವಿಯೋಣ ಭಾರ. ನಮ್ಮೂರ ಸಂಕ್ರಮಣ ಭೋಗಿ ಬಂತು ಹೊಯ್ಯಾರೆ ಹೊಯ್, ಸಂಕ್ರಾಂತಿ ಬಂತು ಹೊಯ್ಯಾರೆ ಹೊಯ್, ಸಂಕ್ರಾಂತಿ ಬಂತು ಹೊಯ್ಯಾರೆ ಹೊಯ್. ಬದನೆ ಎಣ್ಣೆಕಾಯಿ ಪಲ್ಯ ಮಾಡಿ, ಗೋರೆಳ್ಳು ಶೇಂಗಾ ಚಟ್ನಿ ಮಾಡಿ, ಬದನೆ ಎಣ್ಣೆಗಾಯಿ ಪಲ್ಯ ಮಾಡಿ, ಗೋರೆಳ್ಳು ಶೇಂಗಾ ಚಟ್ನಿ ಮಾಡಿ, ಎಳ್ಳು ಸಜ್ಜೆ ರೊಟ್ಟಿ ತಿಂದವನೇ ಬಾರಿ ಗಟ್ಟಿ, ಎಳ್ಳು ಸಜ್ಜೆ ರೊಟ್ಟಿ ತಿಂದವನೇ ಬಾರಿ ಗಟ್ಟಿ, ಎಳ್ಳು ಸಜ್ಜೆ ರೊಟ್ಟಿ ತಟ್ಟಿ ತಿಂದವನೇ ಬಾರಿ ಗಟ್ಟಿ, ಎಳ್ಳು ಸಜ್ಜೆ ರೊಟ್ಟಿ ತಟ್ಟಿ ತಿಂದವನೇ ಬಾರಿ ಗಟ್ಟಿ. ಭೋಗಿ ಬಂತು ಹೊಯ್ಯಾರೆ ಹೊಯ್, ಭೋಗಿ ಬಂತು ಹೊಯ್ಯಾರೆ ಹೊಯ್, ಸಂಕ್ರಾಂತಿ ಬಂತು ಹೊಯ್ಯಾರೆ ಹೊಯ್, ರೈತಗೆ ಬೆಳೆ ತಂತು ಹೊಯ್ಯಾರೆ ಹೊಯ್. ಸೂರ್ಯ ಹುಟ್ಟೋ ಮೊದಲೇ ಎದ್ದು ಹೊಳೆಲಿ ಮಿಂದು, ಪಾಪ ಕಳೆದು ಸೂರ್ಯನ್ ಪೊಂಗಲ್ ನೈವೇದ್ಯ ಮಾಡಿ. ಸೂರ್ಯ ಹುಟ್ಟೋ ಮೊದಲೇ ಎದ್ದು ಹೊಳೆಲಿ ಮಿಂದು, ಪಾಪ ಕಳೆದು ಸೂರ್ಯಂಗೆ ಪೊಂಗಲ್ ನೈವೇದ್ಯ ಮಾಡಿ, ಎಲ್ಲ ಕೂಡಿ ಊಟ ಮಾಡಿ, ಎಲ್ಲ ಕೂಡಿ ಊಟ ಮಾಡಿ, ಸೂರ್ಯಂಗೆ ಪೊಂಗಲ್ ನೈವೇದ್ಯ ಮಾಡಿ, ಎಲ್ಲ ಕೂಡಿ ಊಟ ಮಾಡಿ, ಸಂಕ್ರಾಂತಿ ಸುಗ್ಗಿಯನ್ನು ಸವಿಯೋಣ ಭಾರ. ಭೋಗಿ ಬಂತು ಹೊಯ್ಯಾರೆ ಹೊಯ್, ಭೋಗಿ ಬಂತು ಹೊಯ್ಯಾರೆ ಹೊಯ್.
ಗಜ್ಜರಿ ಕಬ್ಬು ತುಂಡು ಹಾಕಿ, ಕಡಲೆ ಶೇಂಗಾ ಕೂಡಿ ಹಾಕಿ, ಗಜ್ಜರಿ ಕೆಂಪು ತುಂಡು ಹಾಕಿ, ಕಡಲೆ ಶೇಂಗಾ ಕೂಡಿ ಹಾಕಿ, ಗಜ್ಜರಿ ಕಬ್ಬು ತುಂಡು ಹಾಕಿ, ಕಡಲೆ ಶೇಂಗಾ ಕೂಡಿ ಹಾಕಿ, ಮಂಡಕ್ಕಿ ಚಾಕ್ಲೇಟ್ ಬೋರೆ ಎರೆಯೋಣ, ಮಂಡಕ್ಕಿ ಚಾಕ್ಲೇಟ್ ಬೋರೆ ಎರೆಯೋಣ, ಆರತಿ ಮಾಡಿ ಮಕ್ಕಳ ಹರಿಸೋಣ, ಆರತಿ ಮಾಡಿ ಮಕ್ಕಳ ಹರಿಸೋಣ. ಸಂಕ್ರಾಂತಿ ಬಂತು ಹೊಯ್ಯಾರೆ ಹೊಯ್, ಭೋಗಿ ಬಂತು ಹೊಯ್ಯಾರೆ ಹೊಯ್, ನಮ್ಮೂರ ಸಂಕ್ರಮಣ ಭೋಗಿ ಬಂತು ಹೊಯ್ಯಾರೆ ಹೊಯ್ ಹೊಯ್ಯಾರೆ ಹೊಯ್. ದನಕರುಗಳಿಗೆ ಮೈ ತೊಳೆಸಿ, ಬಣ್ಣ ಬಣ್ಣದಿ ಸಿಂಗರಿಸಿ, ದನಕರುಗಳಿಗೆ ಮೈ ತೊಳೆಸಿ, ಬಣ್ಣ ಬಣ್ಣದಿ ಸಿಂಗರಿಸಿ, ಬಾಳೆ ಬೆಲ್ಲ ಅಕ್ಕಿ ತಿನ್ನಿಸಿ, ಬಾಳೆ ಬೆಲ್ಲ ಅಕ್ಕಿ ತಿನ್ನಿಸಿ, ಸಾಲಾಗಿ ಕಿಚ್ಚು ಕಾಯಿಸಿ, ಸಾಲಾಗಿ ಕಿಚ್ಚು ಹಾಯಿಸಿ, ಎಳ್ಳು ಬೆಲ್ಲ ತಿನ್ನೋಣ, ಎಳ್ಳು ಬೆಲ್ಲ ತಿನ್ನೋಣ, ಒಳ್ಳೆ ಮಾತನು ಆಡೋಣ, ಒಳ್ಳೆ ಮಾತನು ಆಡೋಣ. ಹೊಯ್ ನಮ್ಮೂರ ಸಂಕ್ರಮಣ ಭೋಗಿ ಬಂತು ಹೊಯ್ಯಾರೆ ಹೊಯ್ ಹೊಯ್ಯಾರೆ ಹೊಯ್, ಸಂಕ್ರಾಂತಿ ಬಂತು ಹೊಯ್ಯಾರೆ ಹೊಯ್, ರೈತಗೆ ಬೆಳೆ ತಂತು ಹೊಯ್ಯಾರೆ ಹೊಯ್, ರೈತರಿಗೆ ಬೆಳೆ ತಂತು ಹೊಯ್ಯಾರೆ ಹೊಯ್, ರೈತಗೆ ಬೆಳೆ ತಂತು ಹೊಯ್ಯಾರೆ ಹೊಯ್.